ಬ್ಯಾಂಕಿನ ಚುನಾವಣೆ ನಿಂತಿದ್ದೆ ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರ ಹಿಂದೆ ಪಡ್ತಾ ಇದ್ದೇನೆ ವೈಯಕ್ತಿಕ ಕಾರಣ ಇದ್ದ ಮುಂದೆ ರಿಶಬಲ್ ಈಶಬಲ್ ಆಗ್ತಾ ಇರ್ತದೆ ಆಮೇಲೆ ಅಕಸ್ಮಾತ್ ಹೆಚ್ಚು ಕಡೆ ನಿಂತಿರ್ತದೆ ಡಿ ಸಿ ಸಿ ಬ್ಯಾಂಕ್ಗೆ ಸೋತಾನೆ ಮಂತ್ರಿ ಆಗಿ ಅಂತ ಕಾರಣನೂ ಬರ್ಬೋದು ಮಂತ್ರಿ ಯಾವುದಕ್ಕೆಲ್ಲ ಆಸ್ಪತ್ರೆ ಕೊಡಬಾರ್ದು ಸರ್ ಈಗ ಮುಂದೆ ಮುಂದಿನ ಹೇಳ್ತೀನಿ ಸಚಿವರ ಜೊತೆ ಕೂತಿದ್ರಿ ಉಸ್ತುವಾರಿ ಸಚಿವರು ಬೇರೆ ಯಾವ್ದೋ ಕಾರಣ ಕೂತಿದ್ರು ಬೇರೆ ಏನೋ ಕೆಲಸ

ಅಂತ ಹಂಗೆ ತಿಳ್ಕೊಳ್ಳಿ ಏನಂತ ಹಂಗೆ ತಿಳ್ಕೊಂಡ್ರೆ ಆಯ್ತು ತಿಳ್ಕೊಂಡ್ರೆ ಆಯ್ತು ಸಚಿವ ಸಂಪುಟ ಇದೆ ಆ ಟೈಮ್ನಾಗ ನಾವು ಈ ಚುನಾವಣೆ ತಗೊಂಡು ಸ್ವಲ್ಪ ಹೆಚ್ಚು ನಮ್ಗೆ ಡಿ ಸಿ ಬ್ಯಾಂಕ್ ಸೋಲ್ತಿದ್ರೆ ಅವ್ನ್ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರತಾರೆಲ್ಲ ಹೈಕಮಾಂಡ್ ಬಿಟ್ಟಿದ್ರು ಸಿದ್ದರಾಮಯ್ಯ ಆದಾಗ ನಾನಂತೂ ಇರ್ತೀನಿ ನೋಡ್ರಿ ಒಬ್ಬರು ನನಗ್ ಸೋಲ್ತು ಅವರು ಅವ್ರು ಅವ್ರ ಸೋಲ್ತೋ ನಾವ್ ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಅಂತ ರಾಜಕೀಯ ಒಳಗೆ ಸೋಲ್ಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪ್ರವೇಶ ಆಗ್ಬೇಕು ಯಾವ ಖಾತೆಗಿದ್ದ ಮಂತ್ರಿ ಮಾಡ ಸಾಕು ಆಮೇಲೆ ಲಕ್ಷ್ಮಣಿಂತ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸೌದ್ಯ ಅವ್ರ ಮನವಳಿಕೆ ಕಾರಣ ಮೊನ್ನೆ ಸಿದ್ದರಾಮಯ್ಯ ನಾನು ಜಾರಕಿಹೊಳು ಇಲ್ಲ ಸೌದಿ ಟೀಮ್ ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದ್ದೀನಿ ರಾಮದುರ್ಗ್ ಫಲಿತಾಂಶದಲ್ಲಿ ಸರ್ ರಾಮದುರ್ಗ ಫಲಿತಾಂಶ

ಅಂತ ್ಕೊಂಡಿದ್ದೀನಿ ಹೈಕಮಾಂಡ್ ಬಿಟ್ಟಿದ್ದು ಬಹಳ ಜನ ಕರಿ ಕರಿಕೋಟ್ ಹಾಕೊಂಡು ಹೋಗಿರ್ತಾರೆ ಅವ್ರ ಹೆಸರೇ ಅಲ್ಲ ಹಂಗಾರ್ದು ನಾವು ಪಾಂಡ ಇರ್ತೀವಿ ಗುಲಾಬಂದ್ರೆ ಹೋಗ್ತಿವಿ ಮಂತ್ರಿ ಸಿ ಸಿಎಂ ಬದಲಾವಣೆ ಹೈಕಮಾಂಡ್ ಬಿಟ್ಟಿದ್ವಿ ಯಾರು ಸದ್ಯಕ್ಕೆ ಯಾರು ಆಗಲ್ಲ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ